ಜೀವಿಗಳಲ್ಲಿ ಸಂತಾನೋತ್ಪತ್ತಿ ಪಾಠದಲ್ಲಿ ಈಗಾಗಲೇ ನಾವು ಭಾಗ 1 ಅಂದರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಮಾಡಿದ್ದೇವೆ. ಅದರ ಜೊತೆಗೆ 5 ಅಂಕದ ಪ್ರಶ್ನೆಯನ್ನು ಕೂಡ ಮಾಡಿದ್ದೇವೆ. ಸಾರಿ, 4 ಅಂಕದ ಪ್ರಶ್ನೆಗಳನ್ನು. ಈ ಒಂದು ಭಾಗದಲ್ಲಿ 1 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಈ ಒಂದು ಪಾಠಕ್ಕೆ ಇಷ್ಟೆಲ್ಲ ಎದಕ್ಕೆ ಒತ್ತು ನಾವು ಕೊಡಬೇಕಪ್ಪ ಅಂದರೆ, ಅಪ್ಲೈಡ್ ಕ್ವಶನ್ಸ್ ಈ ಪಾಠದಿಂದ ಹೆಚ್ಚಾಗಿ ಕೇಳ್ತಾರೆ. ಅದರ ಜೊತೆಗೆ 5 ಅಂಕದ ಪ್ರಶ್ನೆ ಇಡೀ ಸಿಲೆಬಸ್ನಲ್ಲಿ ಕೇವಲ ಇದು ಒಂದೇ ಪಾಠದಿಂದ ಬರೋದರಿಂದ ಈ ಒಂದು ಪಾಠಕ್ಕೆ ನಾವು ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಓದಬೇಕು. ಹಾಗಾದರೆ 1 ಅಂಕದ ಪ್ರಶ್ನೆ ನೋಡ್ರಿ, ದ್ವಿವಿದಳನದಿಂದ ಸಂತಾನೋತ್ಪತ್ತಿ ಮಾಡುವ ಜೀವಿಗಳಿಗೆ 2 ಉದಾಹರಣೆಯನ್ನು ಬರೆಯಿರಿ. ದ್ವಿವಿದಳನ ಸಂತಾನೋತ್ಪತ್ತಿ ಅಂದರೆ ಇದು ಅಮೀಬಾ ಮತ್ತು ಲಿಶ್ಮೇನಿಯಾ. ಪ್ರಶ್ನೆ 19, ಕೇಸರ ಮಾತ್ರ ಹೊಂದಿರುವ ಹೂಗಳಲ್ಲಿ ಸ್ವಕೀಯ ಪರಾಗಸ್ಪರ್ಶ ಸಾಧ್ಯವೇ? ನಿಮ್ಮ ಉತ್ತರವನ್ನು ಸ್ಪಷ್ಟಪಡಿಸಿ. ಕೇಸರ ಮಾತ್ರ ಹೊಂದಿರುವ ಹೂಗಳಿಗೆ ಸ್ವಕೀಯ ಪರಾಗಸ್ಪರ್ಶ ಸಾಧ್ಯ ಇಲ್ಲ. ಯಾಕಂದರೆ ಸ್ವಕೀಯ ಪರಾಗಸ್ಪರ್ಶ ಅಂದರೆ ಪರಾಗರೇಣುಗಳು ಶಲಾಕಾಗ್ರದಿಂದ ಅಂಡಾಶಯಕ್ಕೆ ವರ್ಗಾವಣೆ ಆಗಬೇಕು, ಆವಾಗ ಸ್ವಕೀಯ ಪರಾಗಸ್ಪರ್ಶ ನಡೆಯುತ್ತೆ. ಕೇವಲ ಕೇಸರ ಮಾತ್ರ ಹೊಂದಿದ್ದರೆ ಅದು ಸ್ವಕೀಯ ಪರಾಗಸ್ಪರ್ಶ ಸಾಧ್ಯವಿಲ್ಲ. ಪ್ರಶ್ನೆ 20, ಮನುಷ್ಯರಲ್ಲಿ ವೃಷಣಗಳು ಯಾವ ಕಾರ್ಯವನ್ನು ನಿರ್ವಹಿಸುತ್ತವೆ? ಮನುಷ್ಯರಲ್ಲಿ ವೃಷಣಗಳು ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡುವಂಥ ಕಾರ್ಯವನ್ನು ನಿರ್ವಹಿಸುತ್ತವೆ. ಪ್ರಶ್ನೆ 21, ಲೈಂಗಿಕ ಸಂತಾನೋತ್ಪತ್ತಿಯು ಮರಿಜೀವಿಗಳಲ್ಲಿ ಹೆಚ್ಚು ಭಿನ್ನತೆಯನ್ನು ಉಂಟು ಮಾಡುತ್ತವೆ ಏಕೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಏಕೆಂದರೆ ಅಲ್ಲಿ ಎರಡು ಲಿಂಗಾಣುಗಳು, ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸೇರುವುದರಿಂದ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಮಿಯಾಸಿಸ್ನಿಂದ ಕೋಶ ವಿಭಜನೆ ಆಗುವುದರಿಂದ, ಮಿಯಾಸಿಸ್ನಿಂದ ಕೋಶ ವಿಭಜನೆ ಆಗುವುದರಿಂದ ಹೆಚ್ಚು ಭಿನ್ನತೆ ಉಂಟು ಮಾಡುತ್ತವೆ. ಪ್ರಶ್ನೆ 22, ಎ ಮತ್ತು ಬಿಗಳಲ್ಲಿ, ಒಂದು ನಿಮಿಷ ನೋಡಿ ಇಲ್ಲಿ, ಎ ಮತ್ತು ಬಿ ಹೂಗಳಲ್ಲಿ ಯಾವ ಹೂವು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡುತ್ತದೆ, ಏಕೆ? ಇಲ್ಲಿ ಎ ಹೂವು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡುತ್ತದೆ, ಏಕೆಂದರೆ ಅಲ್ಲಿ ಕೇಸರನೂ ಇದೆ ಮತ್ತು ಅಂಡಾಶಯನೂ ಇದೆ. ಇಲ್ಲಿ ಕೇಸರ ಇಲ್ಲ, ಆದ್ದರಿಂದ ಹೂವು ಎ ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡುತ್ತದೆ. ಇನ್ನು 23ನೇ ಪ್ರಶ್ನೆ ನೋಡಿ, 1 ಅಂಕದ ಪ್ರಶ್ನೆ, ಲೈಂಗಿಕ ಸಂತಾನೋತ್ಪತ್ತಿ ಎಂದರೇನು? ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸೇರಿ ಸಂತಾನೋತ್ಪತ್ತಿ ನಡೆಸುವ ಪ್ರಕ್ರಿಯೆಗೆ ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಅಸುರಕ್ಷಿತ ಲೈಂಗಿಕ ಸಂಪರ್ಕದ ಮೂಲಕ ಹರಡುವ ಯಾವುದಾದರೂ 2 ವೈರಸ್ನ ಸೋಂಕುಗಳನ್ನು ಹೆಸರಿಸಿ.
ಏಡ್ಸ್ ಆಗಿರ್ಬೋದು, ಗೊನೋರಿಯಾ ಆಗಿರ್ಬೋದು, ಪ್ರಜನನಾಂಗದ ಮೇಲೆ ಗುಳ್ಳೆಗಳು. ನೆಕ್ಸ್ಟ್, ಒಬ್ಬ ಮಹಿಳೆಯು ಕಾಪರ್ ಟೀಯನ್ನು ಬಳಸುತ್ತಿದ್ದರೆ ಅದು ಲೈಂಗಿಕ ಸಂಪರ್ಕದ ಮೂಲಕ ಹರಡುವ ರೋಗಗಳಿಂದ ಅವಳನ್ನು ರಕ್ಷಿಸಲು ನೆರವಾಗುತ್ತದೆ. ಕಾಪರ್ ಟಿ ಮಹಿಳೆಯರಲ್ಲಿ ಬಳಸುವುದು ಅದು ಗರ್ಭಧಾರಣೆಯನ್ನು ತಡೆಗಟ್ಟಲು. ಆದರೆ ಇಲ್ಲಿ ಕೇಳಿರುವುದು ಲೈಂಗಿಕ ಸಂಪರ್ಕದ ಮೂಲಕ ಹರಡುವ ರೋಗಗಳಿಂದ ಅದನ್ನು ರಕ್ಷಿಸಲು ನೆರವಾಗುವುದಿಲ್ಲ. ಅದಕ್ಕೆ ನಾವು ಶಿಶ್ನಕ್ಕೆ ಕಾಂಡಮ್ಗಳನ್ನು ಧರಿಸಬೇಕು. ಜನನ ಪೂರ್ವ ಲಿಂಗ ನಿರ್ಧರಿಸುವಿಕೆಯನ್ನು ಮಾಡಬಾರದು, ಈ ಹೇಳಿಕೆಯನ್ನು ಸಮರ್ಥನೆ ನೀಡಿ. ಜನನ ಪೂರ್ವ ಲಿಂಗ ನಿರ್ಧರಣೆ ಮಾಡಿದರೆ ಜನನ ಪೂರ್ವ ಲಿಂಗ ನಿರ್ಧಾರಣೆಯಿಂದ ಇದು ಹೆಣ್ಣು ಭ್ರೂಣ ಹತ್ಯೆ ಆಗೋದ್ರಿಂದ ಜನನ ಪೂರ್ವ ಲಿಂಗ ನಿರ್ಧರಿಸುವಿಕೆ ಮಾಡಬಾರದು. ಇವಿಷ್ಟು ಒಂದು ಅಂಕದ ಪ್ರಶ್ನೆಗಳು.